ನಿಲಯ ಇಲ್ಲಿಗೆ.
ಕಳವಿದೆಂದೋಡಿ
ಬಂದವಳ ಬಂಧುಗಳವನವನು ಹೇಗೆದವಳ.
ಹೌದೇನೆ? ನಾನು ಇಲ್ವಾ ಸಖಿ, ಇಲ್ವಾ, ನಾನು ಹೇಳ್ತೇನೆ ನಿನಗೆ.
ಹಾ ಹೇಳಿ.
ಒಬ್ಬಳ ಕಥೆ ಹೇಳಿಕೊಂಡು
ಹಾ
ನೀನೆಲ್ಲಿ ನೀನೆಲ್ಲಿ ಗೊತ್ತದು ನೀನು?
ಏ ನಿನ್ನ ಕಂಡ್ರೆ ಮಾರ ಹೊರಡ್ತಿಲ್ಲ. ಅಲ್ವಾ ಕೃಷ್ಣ ಅಯ್ಯೋ
ರಾಮ, ನೀನು ಹರಕೆ ಹೆಸರು ಬರ್ದಕ್ಕೆ ನಂಗೆ ಎಲ್ಲಿ ನಿಲ್ಬೇಕು ಅಂತ
ಹೆಸರು ಬರ್ತಾ? ನಿನಗೆ ನಿನಗೆ ಬೇಕಾದಾಗ ಮಾಡುದ ನಾನು.
ಹಾಗಲ್ಲ ಪಾಪ, ಅವಳು ಕೊಡು ಸಂಬಳಕ್ಕಿಂತ ಹೆಚ್ಚಾಯ್ತು ಅಂತ ನಮ್ಮನ್ನು ಬಹಳ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾಳೆ.
ಹೌದೇನೆ? ನಾನು ಅವಳ ಹೆಸರು ಹೇಳುದಿಲ್ಲ,
ಹಾ
ಆದ್ರೆ ಅವಳ ಕತೆ ಬಹಳ ದೊಡ್ಡದು.
ಏನು?
ಅಯ್ಯೋ ದೇವ್ರೇ, ಕುಲವತಿ, ರೂಪವತಿ, ಗೌರವದಲ್ಲಿ ಬದುಕುವವಳು, ಮಾನ ಮರ್ಯಾದೆ ಇಲ್ಲದೇ ಇದ್ರು ಹೆಸರು ಹೆಸರು ಪಡೆದವಳಿದ್ದಾಳೆ.
ಅಯ್ಯೋ ಹಾ ಹೌದಾ?
ಮಾನ ಮರ್ಯಾದೆ ಸ್ವಲ್ಪವೂ ಇಲ್ಲ, ಆದ್ರೂ ಕುಲವತಿ, ಯೌವನವತಿ.
ಸ್ವಲ್ಪ ಸ್ವಲ್ಪ ಹೆಚ್ಚಾಯ್ತಾ ಅಂತ ಇದೆ.
ಯಾವ್ದು ಕೇಳು, ಒಂದು ಕತೆ ಉಂಟು ಅವಳ ಬಗ್ಗೆ.
ಹ್ಞೂ ಏನು?
ಹಾ, ಸಣ್ಣ ಹುಡುಗಿ.
ಹಾಂ ಎಷ್ಟು ಸಣ್ಣ ಹುಡುಗಿ?
ಎಷ್ಟು ಸಣ್ಣ ಹುಡುಗಿ? ಅಪ್ಪ ಅಮ್ಮನ ತೊಡೆ ಮೇಲೆ ಕೂತ್ಕೊಳ್ಳುವಷ್ಟು ಸಣ್ಣ ಹುಡುಗಿ.
ಸಣ್ಣ ಹುಡುಗಿ.
ಅಲ್ಲಿಗೆ ನಾರದರು ಬಂದರಂತೆ.
ಹಾಂ
ಓ, ಇವರ ಕತೆ ಹೇಳಿದ್ರು. ಇವ್ರ ಇವರ
ಯಾರು ನಂದ? ನಾನು ಅಂತ ಕೆಲಸ ಇಲ್ವಾ ನೋಡಿದೆ ನಾನು.
ಅಲ್ಲಿ ಅಲ್ಲಿ ಓ
ಹಾ ಇವ್ರದ್ದು ಇವ್ರದ್ದು. ಹಾ ಓ ಕೃಷ್ಣ ಇಂದು ಹೇಳುವಂಗುಂಟು ಕತೆ. ಹಾ ಹಾ
ಆ ಕತೆ ಕೇಳಿದ್ದೆ ತಡ ಸಣ್ಣ ಹುಡುಗಿಗೆ ಪ್ರೀತಿ ಪ್ರೇಮ ಪ್ರಾರಂಭ ಆಯ್ತಂತೆ. ಕೃಷ್ಣ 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 ಅಂತ ಪ್ರೀತಿ.
ಪ್ರೀತಿ ಏ ದೇವ್ರೇ, ನಿಂಗೆ ಇವತ್ತು ಬರಲಿಲ್ಲ, ಸುಮ್ಮನೆ ಸಾಯಿ.
ಆಯ್ತು, ಪ್ರೀತಿಸಿದ್ದಾಯ್ತಲ್ಲ. ಆಮೇಲೆ ಮದುವೆಯ ವಯಸ್ಸಿಗೆ ಬಂದಳು. ಆ ಹೊತ್ತಿಗೆ ಅವಳಿಗೊಬ್ಬಳು ಅಣ್ಣ ಇದ್ದ, ರುಕ್ಮ ಅಂತ ಹೇಳಿಕೊಂಡು. ಅವ ಇವಳನ್ನು ಚೈತ್ಯೇಶನಾದ ಶಿಶುಪಾಲನಿಗೆ ಮದುವೆ ಮಾಡಿ ಯೋಚನೆ ಮಾಡಿದ. ಇವಳಿಗೆ ಮನಸ್ಸಿಲ್ಲ, ಯಾಕೆ?
ಸಹಜ
ಒಳಗೆ ಕೃಷ್ಣ ಕೃಷ್ಣ ಕೃಷ್ಣ
ಉಂಟು, ಸಹಜ ಸಹಜ.
ಏನ್ ಮಾಡಿದ್ಲು? ಒಂದು ಪತ್ರ ಬರೆದ್ಲು. ಎಂತ ಪತ್ರ? ಪ್ರೇಮ ಪತ್ರ.
ಏ ದೇವ್ರೇ, ನಿಂಗೆ ಯಾರು ಬರಂಗಿಲ್ಲ ಮತ್ತೆಂತದ್ದು? ಹಾ
ಆ ಪ್ರೇಮ ಪತ್ರವನ್ನು ಕಳಿಸಿಕೊಟ್ಲು.
ಹಾ
ಇವರು ಓದಿದ್ರು, ಅಲ್ಲಿ ಹೋದ್ರು. ಅವಳೇನು ಮಾಡಿದ್ಲು?
ಅವಳೇನು ಮಾಡಿದ್ಲು?
ಮದುವೆಯಾಗಬೇಕಾದ ಮಂಟಪಕ್ಕೆ ಹೋಗಬೇಕಾದ ಹುಡುಗಿ ಕಾಳಿಕಾ ಪೂಜೆಗಂತ ಬಂದು ಇವಳ ಕೊರಳಿಗೆ ಇವರ ಕೊರಳಿ ಕೊರಳಿಗೆ ಮಾಲೆ ಹಾಕಿ ಓಡಿ ಬಂದ್ಲು.
ಹಾ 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 ಹಾ
ಆ ತವರು ಮನೆಯಿಂದ ಓಡಿ ಬಂದ ಹುಡುಗಿ.
ಸರಿ, ಕೆಲವು ನಡ್ಕೊಂಡು
ಆಮೇಲೆ ಅಲ್ಲಿ ಅಲ್ಲಿ ಯುದ್ಧ ಆಯ್ತು. ಯುದ್ಧ ಆಗಿ ಅವಳ ಅಣ್ಣನ ತಲೆ ಬೋಳಿಸಿದ್ಲು.
ಹಾ ಏ ದೇವ್ರೇ, ತಲೆ ಬೋಳಿಸಿದಕ್ಕೂ ದೇವ್ರ ಇವಳು ಸಾಯಲಿ ಇವಳು.
ಗೊತ್ತಾಯ್ತು?
ಇದು ದೇವ್ರ ಪರಿಸ್ಥಿತಿ ಎಲ್ಲಿ ಬಂದೋಯ್ತು ನೋಡು. ತಲೆ ಬೋಳಿಸ್ತು ದೇವ್ರೇ.
ದೇವರಿಗೆ ಬೇರೆ ಕೆಲಸವೇ ಇಲ್ಲ.
ಆಯ್ತಾ?
ಆ ಬೋಳಸೋಲೆಲ್ಲ ಇದ್ದಾವ.
ಹಾಗಾದ್ರೆ ಮದುವೆಯ ಮಂಟಪದಿಂದ ಓಡಿ ಬಂದವಳು, ಗೊತ್ತಾಯ್ತಲ್ಲ?
ಹಾ,
ಕಳವಿನಿಂದ ಓಡಿ ಬಂದವಳು, ಕಳವಿನಿಂದ ಓಡಿ ಬಂದವಳು, ಹಾ, ಕಳವಿನಿಂದ ಓಡಿ ಬಂದವಳು,
ಓ ಹಾಗೆ ಒಂದು
ಕಡ್ತೋಕ.
ಕರ್ತದಿಂದ ಓಡಿ ಬಂದದ್ದಲ್ಲ,
ಏ ಕೊಳವೆಲ್ ಬಿದ್ದದ್ದು ಅಂದ್ರೆ ಅವರು ಒಂದು ಕೊಳವೆಲ್ ಬಿದ್ದದ್ದು. ಹಾ, ಕೊನೆಗೆ
ಕಳವಿನಿಂದ ಓಡಿ ಬಂದವಳು. ಆಮೇಲೆ
ಕೊಳವಿಂದು ಹೊಡಿ ಬಂದು. ಹಾ, ಅದೇ ಕೊಳವೆಲ್ ಬಿದ್ದವರು ಅಂದಾಗೈತೆ ಎಂತದ್ದು?
ಬಂಧುಗಳ ಮಾನವನ ಕಳೆದವಳು, ಅಣ್ಣನ ಮಾನ ಮರ್ಯಾದೆ ಕಳೆದು ಆಮೇಲೆ ತವರು ಮನೆ ಕಡೆ ಮುಖ ಹಾಕಿ ನೋಡದಿದ್ದಂತ ಒಂದು ಹುಡುಗಿ ಹೇಳು, ಒಂದು ಹೆಂಗಸು, ಹೆಂಗಸು,
ವಾ,
ಹೆಂಗ್ಸು ಹೆಂಗ್ಸು
ಯಾರು
ಒಂದು ಹೆಂಗಸು.
ಹೆಂಗ್ಸು.
ಭಂಡಾರಿ ಮನೆ ಕರೆದ್ಯಾರ?
ಬೇರೆಯವರು ತೆಗೆಯುದು ಬೇಡಪ್ಪ, ಬೇರೆಯವರು ತೆಗೆಯುದು.